ಫ್ರೆಂಡ್ಸ್ ನಮಸ್ತೆ. ಈ ಬಾರಿ ಕಿಚ್ಚ ಸುದೀಪ್ ಅವರೇ ಬಿಗ್ ಬಾಸ್ ನಿರೂಪಣೆ ಮಾಡೋದು ಒಂದು ಫೈನಲ್ ಆಗಿದೆ. ಈಗಾಗಲೇ ಸ್ಪರ್ಧಿಗಳ ಹೆಸರು ಕೂಡ ಕೇಳಿ ಬಂದಿದೆ. ಇವರ ಜೊತೆಗೆ ಹೊಸದಾಗಿ ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ ಕೂಡ ಮತ್ತು ನಾಯಕಿ ಅಮೂಲ್ಯ ಭಾರದ್ವಾಜ್, ಒಲವಿನ ನಿಲ್ದಾಣ ಧಾರಾವಾಹಿಯ ಆಕಾಶ್ ನಾಯಕ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕನ್ನಡ ಕಿರುತೆರೆಯ ಅತಿ ದೊಡ್ಡ reality show Bigg Boss season ಹನ್ನೊಂದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಈ ಬಾರಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಸೀಸನ್ ಹನ್ನೊಂದರ ಆರಂಭಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಎಂದಿನಂತೆ ಈ ಬಾರಿ ಕೂಡ ಈ ಸೀಸನ್ನಿನಲ್ಲಿ ಯಾರೆಲ್ಲ ದೊಡ್ಡ ಮನೆಯೊಳಗೆ ಹೋಗಬಹುದು ಎಂಬ ಚರ್ಚೆ ನಡೆಯುತ್ತಲೇ ಇದೆ. ನಟಿ ಪ್ರೇಮ, ಪತ್ರಕರ್ತರಾದ ಜಯಪ್ರಕಾಶ್ ಶೆಟ್ಟಿ, ಅಜಿತ್ ಹನುಮಕ್ಕನವರು, ಹರೀಶ್ ನಾಗರಾಜು ಸೇರಿದಂತೆ ಅನೇಕ ಹೆಸರುಗಳು ಕೇಳಿಬರುತ್ತಿವೆ. ಈಗ ಮತ್ತೆ ಹೊಸ ಹೆಸರುಗಳು ಕೇಳಿಬರುತ್ತಿವೆ. ಇನ್ನು ಗಿಚ್ಚಿಗಿಲಿ ತ್ರೀ ವಿನ್ನರ್ ಹುಲಿ ಕಾರ್ತಿಕ್ ಕೂಡ ಈ ಬಾರಿ ದೊಡ್ಡ ಮನೆಯೊಳಗೆ ಹೋಗೋದು ಪಕ್ಕ ಎನ್ನಲಾಗುತ್ತಿದೆ. ಜೊತೆಗೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಬೃಂದಾವನ ಧಾರಾವಾಹಿಯ ಇಬ್ಬರು ಕಲಾವಿದರು ಈ ಬಾರಿ ಬಿಗ್ ಬಾಸ್ಗೆ ಬರಬಹುದು ಎನ್ನಲಾಗುತ್ತಿದೆ. ಇನ್ನು ನಾಯಕಿ ಅಮೂಲ್ಯ ಭಾರದ್ವಾಜ್ ಕೂಡ ಧಾರಾವಾಹಿಯಲ್ಲಿ ಹಳ್ಳಿ ಹುಡುಗಿ ಪಾತ್ರದಲ್ಲಿ ನಟಿಸಿದ್ದರು. ಆದರೆ ರಿಯಲ್ ಲೈಫ್ ಅಮೂಲ್ಯ ಮಾಡರ್ನ್ ಹುಡುಗಿ. ಫೋಟೋಗಳ ಮೂಲಕವೇ ಅಮೂಲ್ಯ ಇನ್ಸ್ಟಾಗ್ರಾಂನಲ್ಲಿ ಫ್ಯಾನ್ ಫ್ಯಾನ್ ಫಾಲೋ ಫಾಲೋವಿಂಗ್ ಕೂಡ ಹೊಂದಿದ್ದಾರೆ. ಇನ್ನು ನಟ ವರುಣ್ ಆರಾಧ್ಯ ಕೂಡ ಸ್ಪರ್ಧಿಯಾಗಿ ಹೋಗಬಹುದು ಎಂಬ ಮಾತು ಕೇಳಿ ಬರುತ್ತಿದೆ. ವರುಣ್ ಆರಾಧ್ಯ ಕೆಲವು ದಿನಗಳಿಂದ ಭಾರೀ ಸುದ್ದಿಯಲ್ಲಿದ್ದಾರೆ. ಮಾಜಿ ಪ್ರೇಯಸಿ ವರ್ಷಾ ಕಾವೇರಿಗೆ ವರುಣ್ ಆರಾಧ್ಯ ಮಾಡಿದ್ದಾರೆ ಎನ್ನಲಾದ ವಾಟ್ಸಪ್ ಚಾಟ್ ವೈರಲ್ ಆಗಿತ್ತು. ಬಹುಶಃ ವಿವಾದಕ್ಕೆ ಒಳಗಾಗಿರುವ ವರುಣ್ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡಬಹುದು ಎಂದು ಸುದ್ದಿಯಾಗುತ್ತಲಿದೆ ಎಂಬ ಕುಸುಗುಸು ಕೂಡ ಕೇಳಿ ಬರುತ್ತಿದೆ. ಇದರ ಜೊತೆಗೆ ಗೀತಾ ಧಾರಾವಾಹಿಯ ಭವ್ಯ ಗೌಡ, ಇನ್ನು ಒಲವಿನ ನಿಲ್ದಾಣ ಧಾರಾವಾಹಿಯ ಅಕ್ಷಯ್ ನಾಯಕ್ ಹೆಸರು ಕೂಡ ಕೇಳಿ ಬರುತ್ತಿದೆ. ಜೊತೆಗೆ ತುಕಾಲಿ ಸಂತು ಪತ್ನಿ ಮಾನಸ, ಗಾಯಕಿ ಐಶ್ವರ್ಯ ರಂಗರಾಜನ್ ಕೂಡ ಈ ಬಾರಿಯ ಸ್ಪರ್ಧಿಗಳು ಎಂಬ ಸುದ್ದಿ ಹರಿದಾಡುತ್ತಲೇ ಇದೆ. ಇನ್ನು ಕಿಚ್ಚ ಕಿಚ್ಚ ಸರ್ ನಿರೂಪಣೆ ಮಾಡೋದಂತೂ ಕನ್ಫರ್ಮ್. ಬಿಗ್ ಬಾಸ್ ಕಾರ್ಯಕ್ರಮದ ಯಶಸ್ಸಿನಲ್ಲಿ ವೀಕ್ಷಕರ ವೀಕ್ಷಕರ ಆಶೀರ್ವಾದದ ಜೊತೆಗೆ ಕಿಚ್ಚನ ನಿರೂಪಣೆಯೂ ಸೇರಿದೆ. ಈ ಬಾರಿ ಸುದೀಪ್ ಬಿಗ್ ಬಾಸ್ ನಿರೂಪಣೆ ಮಾಡುತ್ತಿಲ್ಲ ಎಂಬ ಸುದ್ದಿ ಹಬ್ಬಿತ್ತು. ಆದರೆ ತಮಿಳು, ತೆಲುಗು, ಹಿಂದಿಯಲ್ಲಿ ಬಿಗ್ ಬಾಸ್ ನಿರೂಪಕರು ಬದಲಾಗಿದ್ದಾರೆ. ಅದೇ ರೀತಿ ಕನ್ನಡದಲ್ಲೂ ಆಂಕರ್ ಬದ ಬದಲಾಗದ್ ಬದಲಾಗಲಿದ್ದಾರೆ. ಸುದೀಪ್ ಬದಲಿಗೆ ರಿಷಬ್ ಶೆಟ್ಟಿ, ರಮೇಶ್ ಅರವಿಂದ್ ಅಥವಾ ಗೋಲ್ಡನ್ ಸ್ಟಾರ್ ಗಣೇಶ್ ನಿರೂಪಣೆ ಮಾಡಬಹುದು ಎನ್ನಲಾಗಿತ್ತು. ಆದರೆ ವಾಹಿನಿ ಸುದೀಪ್ ಪ್ರೋಮೋ ಬಿಡುಗಡೆ ಮಾಡುವ ಮೂಲಕ ಈ ಬಾರಿಯೂ ಸುದೀಪ್ ಸರ್ ನಿರೂಪಣೆ ಮಾಡಲಿದ್ದಾರೆ ಎಂದು ಖಚಿತಪಡಿಸಿದೆ. ಅಂತೆ ಕಂತೆಗಳ ನಡುವೆ ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳಾಗಿ ಹೋಗಲಿದ್ದಾರೆ ಅನ್ನೋದು ಇನ್ನು ಹತ್ತು ದಿನಗಳಲ್ಲಿ ಗೊತ್ತಾಗಲಿದೆ.